ಸಾವಿರ ರೂಪಾಯಿ ಮಂಟಿ ಸ್ವಾಮಿ ಯಾರೆಲ್ಲ లేదు ఆడంటే పర్వాలేదు.
అవునా?
దేవుని సత్యం ఉంటుంది.
సరేనా, మెసేజ్ చేద్దానా?
ఆరేలేదు స్వామి.
ಅಲ್ಲೆನ್ಸ್ಕಮ್ಮ ಬೆಂಕಿ ಪಟ್ಟು ಬೇಕಪ್ಪಯ್ಯ.
సరే.
ಅಲ್ಲೇ ಇಕ್ಕಿದ್ದೀನಿ ಅದ್ರಾಗೆ.
స్వామి మంత్ర.
ಐನೂರು ರೂಪಾಯಿ ನೋಟ್ తీసుకొని.
ಮಹಾರುದ್ರ ವೀರಭದ್ರ ಚಾಕಿಟತೋ చేత ఈ బూది చేత నిండు పండుతో చేత జాకితో రుద్రని పూజని అలంకరించి రావమ్మ చారు వీర భద్ర ಬೆಂಗಳೂರಾಯ ದೇವನಾಥ ಸಿದ್ಧ ಸಿದ್ಧಗಾಲ ಸಿದ್ಧ ಐಲೂರು ಬತ್ತಯ್ಯ ಐಲೂರು ವೀರ ಐಲೂರು ಸಿದ್ಧ ಸಿದ್ಧ ಮಹಾರುದ್ರ ಅಂಗಳ ಬೆಂಗಳೂರಾಯ ಕಂಟಿಗೆ ಭಂಡಾರದವನೆ ಕೈ ಕೈ ತುಂಬ ಉಂಡೋನೆ ಕಣ್ಣು ಗಣ್ಣವನೆ ಮೀಸೋನೆ ತೊಟ್ಲು ಕೊಟ್ಟು ಒಂದು ಮನೆ ಸಾವಿರ ಮನಾಗಿ ಮಹಾರುದ್ರ ವೀರಭದ್ರ ಅಂಗಳ ಬೆಂಗಳೂರಾಯ ಮಹಾರುದ್ರನೇ ಪೂಜೆಯು ಚಿನ್ನ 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 ಮುತ್ತೋಣೆ ಈ ಪೂಜೆಲು ಚಿನ್ನ ಮಹಾರುದ್ರ ವೀರಭದ್ರ ಅಂಗಳ ಬೆಂಗಳೂರಾಯ.
ಬಾ ಇಲ್ಲಿ ಬಾ, ಆನ್ ಮಾಡು, ಬಾ ಇವಾಗ ನೀನು.
స్వామి ఇక్కడ చూడు స్వామి, ఫోటో తెట్రా.
ಅದು ಪ್ರೊಸೀಜರ್ ನೀವು ಮಾತಾಡಿದೆಲ್ಲ ಮಾತಾಡ್ತೀನಿ.
ಹಾಕೋಣ ಹಂಗೆ ಇಕ್ಕೋಣ. ಹಾ ಚಕ್ರಪ್ಪ ಚಪ್ಪಾಲ್ ಜೋರ ಚಕ್ರಪ್ಪ.
ಇವಾಗ ಪ್ರೊಸೀಜರ್ ಆಯ್ತು, ಬಾ ಇಲ್ಲಿ.
ಹಾ.
ಇಲ್ಲಿ ಬಾ ಅಣ್ಣ,
ఉండండి, ఇంకా ఇట్లా
ಹಾ ಹಾ
ಬರ್ತೀನಿ.
ಆಯ್ತು ಆಯ್ತು, ಪರವಾಗಿಲ್ಲ.
ಇಲ್ಲಿ ಇಲ್ಲಿ ಇದು.
ಆಯ್ತು, ಹಾಕಪ್ಪ. ಇದು ಮೇಲೆ ಇದು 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 ಕಪ್ಪು ಕಪ್ಪುದು ಕರೆಂಟ್.
ಹಾ, ಆನ್ ಮಾಡು.
ಅಂಗಳ ಬೆಂಗಳೂರು ರಾಯಸ್ವಾಮಿ ದೇವಾಲಯ ಈ ರಾಜ್ಯದಲ್ಲೇ ದೊಡ್ಡ ಒಂದು ಸಮೂಹವನ್ನು ಹೊಂದಿರತಕ್ಕಂಥ ದೇವಾಲಯ. ಇಲ್ಲಿ ಸಾವಿರದ ಐನೂರು ಟೆಂಟ್ಗಳನ್ನು ಹಾಕ್ಕೊಂಡು ನಾಳೆ ಆ ಏಳು ಆರು ಭಾಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀವಿ. ಈ ಒಂದು ದೇವಾಲಯಕ್ಕೆ ನಮಗೆ ಶಾಸಕರ ಅನುದಾನದಲ್ಲಿ ಒಂದು ಐದು ಲಕ್ಷ ರೂಪಾಯಿ ಹೈಮಾಸ್ಟ್ ಲೈಟನ್ನು ಇವತ್ತು ಏನು ಉದ್ಘಾಟನೆ ಮಾಡಿದ್ದಾರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಸುಧಾರಣೆ ಮೇಡಮ್ ಅವರು, ಅವರ ಪತಿಗಳಂತ ರಮೇಶ್ ಅಣ್ಣವರು. ಇವತ್ತು ಈ ಅಂಗಳ ಮತ್ತು ಈ ಮಾರಸಂದ್ರ ಗ್ರಾಮಸ್ಥರಿಗೆ ಒಂದು ಇದು ಸಲ್ಲಬೇಕು ಅವರಿಗೆ. ನಮ್ಮ ದೇವಾಲಯದ ಕಮಿಟಿ ವತಿಯಿಂದ ಅವರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ ಶಾಸಕರಿಗೆ. ನಮಗೆ ಇನ್ನೂ ಮುಂದಿನ ಆ, ದಿನಗಳಲ್ಲಿ ಈ ದ್ಯಾವರ ಮುಗಿದಾದ ಮೇಲೆ, ದೊಡ್ಡ ದೇವರ ಮುಗಿದಾದ ಮೇಲೆ ನಿಮಗೆ ರಸ್ತೆಯನ್ನು ಕೊಡ್ತೀವಿ ಅಂತ ಕೂಡ ಶಾಸಕರು ನಮಗೆ ಆ, ಒಂದು ಇದನ್ನು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಾಳೆ ಉಸ್ತುವಾರಿ ಸಚಿವರು ಮತ್ತು ಶಾಸಕರು ಎಲ್ಲನೂ ಇಲ್ಲಿ ನಮಗೆ ಏಳನೇ ತಾರೀಕು ವೇದಿಕೆ ಪ್ರೋಗ್ರಾಮಕ್ಕೆ ಬರುವಂಥ ಸೂಚನೆಗಳಿದೆ, ಎಲ್ಲ ಬರ್ತಾರೆ. ಕಾರ್ಯಕ್ರಮದಲ್ಲಿ ಸುಮಾರು ಹದಿನೈದು ಲಕ್ಷ ಜನ, ಈ ಹದಿನೈದು ಇಪ್ಪತ್ತು ಲಕ್ಷ ಜನ ಸಂದರ್ಶನ ಮಾಡ್ತಕ್ಕಂಥ ದೇವರ ಒಂದು ಪಾ ಕೃಪೆಗೆ ಪಾತ್ರರಾಗ್ತಕ್ಕಂಥವರಿದ್ದಾರೆ. ಹಾಗಾಗಿ ನಮ್ಮ ಏನು ಬೈರತಿ ಸುರೇಶರು ಉಸ್ತುವಾರಿ ಸಚಿವರಿದ್ದಾರೋ ಅವರು ನಮ್ಮದೇ ಸಮುದಾಯದವರು ಸಚಿವರು. ಈಗ ಎಲ್ಲ ಏನು ವಿದ್ಯುತ್ ಇರ್ಬೋದು, ನೀರಿರ್ಬೋದು, ಆ, ಪೊಲೀಸ್ ಬಂದೋಬಸ್ತ್ ಇರಬೇಕು, ಇದಕ್ಕೆ ಕಟ್ಟುನಿಟ್ಟಾಗಿ ಆದೇಶ ಕಳಿಸಿದ್ದಾರೆ. ತಾವೆಲ್ಲ ಅಲ್ಲಿದ್ದು ಬಂದೋಬಸ್ತು, ಆ, ನೀರು ಮತ್ತು ಏನು ಗ್ರಾಮ ಪಂಚಾಯತ್ ಅಂತ ನೀರಿನ ವ್ಯವಸ್ಥೆ ಎಲ್ಲನೂ ಮಾಡಿಕೊಡ್ಬೇಕು ಅನ್ನೋ ಮಾತನ್ನು ಅವರು ಅವತ್ತು ನಾವು ಭೇಟಿಯಾದಾಗ ನಾನು ನಮ್ಮ ರಾಮಚಂದ್ರಣ್ಣವರು ಎಲ್ಲ ಎಲ್ಲ ಮಿತ್ರರೆಲ್ಲ ಹೋಗಿದ್ವಿ. ಹಾಗಾಗಿ ನಮಗೆ ಒಳ್ಳೆಯ ಒಂದು ಸಹಕಾರ ಸಿಗ್ತಾ ಇದೆ. ಇದೇ ರೀತಿ ತಾವೇನು ನಮ್ಮ ಕುಟುಂಬಗಳು ಏನಿದ್ದೀರಿ, ನೀವು ಪೊಲೀಸರು ಇರ್ಬೋದು, ಇನ್ನೊಬ್ರು ಇರ್ಬೋದು, ಅವ್ರ ಸಹಕಾರ ತಗೊಂಡು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೆಸ್ಕೊಳ್ಬೇಕು. ಯಾವುದಾದ್ರೂ ಅಹಿತಕರ ಘಟನೆಗಳಿದ್ದಲ್ಲಿ ನಮ್ಮ ಕಮಿಟಿ ಇದೆ, ಅಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿ, ಹೆಚ್ಚಿನ ಪದಾಧಿಕಾರಿಗಳಿರ್ತೀವಿ. ನಾವು ಉಸ್ತುವಾರಿ ಕಮಿಟಿಗಳನ್ನು ಕೂಡ ನೇಮಕ ಮಾಡಿದ್ದೀವಿ ಇಪ್ಪತ್ತೈದು ಜನ. ನೀರಿರ್ಬೋದು, ವಿದ್ಯುತ್ ಇರ್ಬೋದು, ಬಂದೋಬಸ್ತ್ ಇರ್ಬೋದು, ಅದಕ್ಕೆಲ್ಲನೂ ನಾವು ಭಾಳ ಕಟ್ಟುನಿಟ್ಟಾಗಿ ಅನುಕೂಲಗಳನ್ನು ಮಾಡಿಕೊಡ್ತೀವಿ. ತಾವೇನಾದರೂ ನಿಮ್ಮಲ್ಲಿ ಏನಾದರೂ ಒಡಕುಗಳಿದ್ರೆ ನಮ್ಮ ಹತ್ರ ಬಂದು ಹೇಳ್ಬೇಕು ವಿನಃ ಅಲ್ಲಿ ಯಾರ ಹತ್ರ ಜಗಳ ಮಾಡ್ಕೊಳ್ಳೋದಾಗ್ಲಿ, ಟೆಂಟ್ಗಳ ಹತ್ರ ಇದು ಮಾಡ್ಕೊಳ್ಳೋದಾಗ್ಲಿ ಮಾಡಬಾರ್ದು. ಫೈರ್ ಇಂಜನ್ ಕೂಡ ಇಲ್ಲೇ ಇರೋ ಥರ ಮಾಡಿದ್ದೀವಿ. ಎಲ್ಲ ವ್ಯವಸ್ಥೆ ಕರೆಕ್ಟಾಗಿದೆ. ನಮಗೆ ಇವತ್ತು ಈ ಗ್ರಾಮಗಳಿಂದ ಹೆಚ್ಚಿನ ಒಂದು ಸಹಕಾರ ಸಿಗ್ತಾ ಇದೆ. ಅವರೆಲ್ಲರಿಗೂ ನಾವು ಚಿರಋಣಿಗಳಾಗಿರ್ತೀವಿ ಅಂತ ಹೇಳ್ತಾ, ಏನು ಇವತ್ತು ರೈತರು ನಮಗೆ ದಾರಿ ಕೂಡ ಎರಡು ಅಡಿ ಬಿಟ್ಕೊಟ್ಟಿದ್ದಾರೆ. ಇಲ್ಲಿ ಹಿಂದೆ ದೇವಸ್ಥಾನಕ್ಕೆ ಎಂಟು ಕಾಲಡಿ ನಮ್ಮ ನಕಾಸಿತ್ತು, ಈಗ ಎರಡಡಿ ಎಕ್ಸ್ಟ್ರಾ ಬಿಟ್ಕೊಟ್ಟಿದ್ದಾರೆ. ಅದನ್ನು ನಾಳೆಯಿಂದ ಗ್ರಾವೆಲ್ ಹೊಡೆಯೋದು ಇವತ್ತೇ ಸ್ಟಾರ್ಟ್ ಮಾಡಿದ್ದಾರೆ. ನಾಳೆ ಕೂಡ ಗ್ರಾವೆಲ್ ಹೊಡ್ಕೊಂಡು ಏನು ನಮ್ಮದು ಇದಿದೆಯೋ ಅದ್ಬಸ್ತು ಅದಕ್ಕೆ ಕೂಸ್ ಫಿಕ್ಸ್ ಮಾಡೋಂಥ ಕೆಲಸನೂ ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ಇವತ್ತು ತಾವೆಲ್ಲ ಏನು ಬಂದಿದ್ದೀರಿ, ನಿಮಗೆಲ್ಲನೂ ದೇವರು ಆ ದೇವರು ಬೆಂಗಳೂರು ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಆಯಾ ಆರೋಗ್ಯ ಬಾಯಿ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಹೇಳ್ತಾ, ಈ ಒಂದು ಎರಡು ಮಾತುಗಳನ್ನು ನಾನು ನಮ್ಮ ಸಮಿತಿ ವತಿಯಿಂದ ಮಾತಾಡಲು ಕೊಟ್ಟಿದ್ದಕ್ಕೆ ನಾನು ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೆ ಜಿ ಎಫ್ ತಾಲೂಕು ಬೇತಮಂಗಲ ಹೋಬಳಿ ಬೆಂಗಳೂರು ಅಂಗಳ ಬೆಂಗಳೂರು ರಾಯ ಸ್ವಾಮಿ ದೇವಸ್ಥಾನದ ನಮ್ಮ ಕೆ ಜಿ ಎಫ್ ಶಾಸಕರಾದ ಜನಪ್ರಿಯ ಶಾಸಕರಾದಂಥ ರೂಪಾ ಮೇಡಮ್ನವರು ನಮ್ಗೆ ಹೈಮಾಸ್ ಲೈಟನ್ನು ತುರ್ತಾಗಿ ನಮಗೆ ಹೋಗಿ ಕೇಳಿದ್ದಕ್ಕೋಸ್ಕರ ಒಂದು ಹದಿನೈದು ದಿವಸದಲ್ಲಿ ನಮಗೆ ಕೆ ಎಲ್ ಆರ್ ಡಿ ಅನುದಾನದಲ್ಲಿ ಐದು ಲಕ್ಷ ಅನುದಾನವನ್ನು ಕೊಟ್ಟು ತುರ್ತಾಗಿ ಹೈಮಾಸ್ ಲೈಟನ್ನು ನಮಗೆ ವಿದ್ಯುತ್ತು ಈ ಜಾತ್ರೆಗೆ ವಿಶೇಷವಾಗಿ ಪ್ರಯುಕ್ತ ಮಾಡಿ ಇವತ್ತು ಪೂಜೆಯನ್ನು ಏರ್ಪಾಡು ಮಾಡಿದ್ದೀವಿ. ಆದರೆ ನಮ್ಮ ಹುಲ್ಕೂರು ಗ್ರಾಮ ಪಂಚಾಯತ್ ವತಿಯಿಂದ ಉಚಿತ ನೀರು ಸರಬರಾಜು ಮತ್ತು ಈ ವಿದ್ಯುತ್ ಸರಬರಾಜು ಮತ್ತು ರೆವಿನ್ಯೂ ಇಲಾಖೆಯಿಂದ ರಸ್ತೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ಇಲ್ದಿರತಕ್ಕ ರಸ್ತೆಯನ್ನು ನಮ್ಮ ಮೇಡಮ್ನವರು ಇದನ್ನು ತೆರವುಗೊಳಿಸಿ ನಮಗೆ ಬೇಕಾದಷ್ಟು ಅನುಕೂಲಗಳನ್ನು ಮಾಡಿ ನಮ್ಮ ಜಾತ್ರೆಗೆ ಸಾಕಷ್ಟು.
ఈ అంగళ బెంగళూరు రాయస్వామి దేవస్థాన ట్రస్ట్ చైర్మన్ బత్తిగౌడ్ మాట్లాడుతున్నాను. ఇక్కడ ఈ కమిటీ అయిన తర్వాత ఈ దేవస్థానం డెవలప్మెంట్ కానీ, ఇక్కడ చుట్టుపక్కల ప్రజలు కానీ, మన పంచాయతీ అధ్యక్షులు కానీ వీళ్ళందరూ అన్నిటికీ సహకరించి ఈ దేవస్థాన అభివృద్ధికి వాళ్ళు కొనియాడుతూ ఉన్నారు. కాబట్టి వాళ్ళకి నా యొక్క మా యొక్క కురుపుకుల దీని నుంచి అందరినీ ఆశీర్వదించి వాళ్ళకి మంచి చేయాలని కోరుకుంటూ ఉన్నాను. ఈ జాతరలో ఎక్కడ ఏ చిన్న విషయం లేకుండా అన్ని ప్రాబ్లమ్స్ మా ప్రధాన కార్యదర్శి ముందుండి, నాకు కాల్ కొంచెం ప్రాబ్లము అయినాను వీళ్ళు ముందుండి అన్ని జరిపిస్తూ ఉన్నారు. వాళ్ళకి నా కృతజ్ఞతలు. ముఖ్యంగా రామచంద్రన్ వాళ్ళు డ్యూటీ ఇడ్స్ కూడా వచ్చి వీళ్ళందరికీ సహకరించి అందరినీ ఇచ్చేస్తున్నారు. ఇక్కడ మన మార్చంద్ర మణింగ్ టప్పోళ్ళు వీళ్ళందరూ సహకరించి ఈ ఆలయ అభివృద్ధికి, ఈ జాతరకి వాళ్ళ సహకారం అంతా ఇచ్చి మంచి సలహా ఇస్తూ ఉన్నారు. మంచి సలహాలు ఇచ్చి ఇక్కడ అన్ని అభివృద్ధికి ఇచ్చేస్తున్నారు. ముఖ్యంగా వెనకాల రోడ్డు ఇచ్చిండేవాళ్ళు, రెండు అడుగులు ఇచ్చిండేవాళ్ళు రైతులందరూ ఈ పంచాయతీ అధ్యక్షులు వాళ్ళు, ఇంకా వాళ్ళ తరఫున రూపా మేడం వాళ్ళు, ఎమ్మెల్యే గారు ఏమే ఐమాక్స్ ఐమాక్స్ లైటు మంజూరు చేసి ఇమ్మీడియట్గా మాకు ఫిట్ చేసి ఈ పొద్దే దాన్ని లైట్ ఆన్ చేసి ఇచ్చి మాకు ఇచ్చేసినందుకు వాళ్ళ కృతజ్ఞతలు తెలుపుకుంటూ విరమించుకుంటా ఉన్నాం.
హైమాస్ లైట్ ఈ పొద్దు ఉద్ఘాటన.
ತುಮಕೂರು గ్రామ పంచాయతీ ಇದರಲ್ಲಿ ಬೇದ ಬೆಂಗಳೂರು ಅಂಗಳ ಬೆಂಗಳೂರು ಸ್ವಾಮಿ ದೇವಸ್ಥಾನ ನಿರ್ಮಾಣ ಆಗಿರ್ತದೆ. ಆದರೂ ಕಾಲ ವರ್ಷಗಳಿಂದನೂ ನಡೀತಾ ಇತ್ತು ಜಾತ್ರೆಗಳು. ಆದರೆ ಈ ಸಲ ಕೆಲವು ಕೆಲವೆಲ್ಲನೂ ಚೇಂಜ್ ಆಗಿದೆ. ಎಲ್ಲ ರಸ್ತೆಗಳು ಇನ್ನೊಂದು ಇನ್ನೊಂದು ಪ್ರತಿಯೊಂದೂ ಅಷ್ಟೇ. ಅದರಲ್ಲಿ ಬಂದು ಒಂದು ಸಮಸ್ಯೆ ಇತ್ತು, ನಮಗೊಂದು ಹೈಮಾಸ್ ಲೈಟ್ ಬೇಕು ಒಂದು ದೇವಸ್ಥಾನ ಹತ್ರ ಅಂತ ಕೇಳಿದ್ರಿ. ಕೇಳಿದ ತಕ್ಷಣ ಮೇಡಮ್ನವರ ಅನುದಾನದಲ್ಲಿ ಒಂದು ಹೈಮಾಸ್ ಲೈಟನ್ನು ನಮಗೆ ಇಮಿಡಿಯೇಟಾಗಿ ಕಳಿಸಿ ಇವತ್ತು ಲೈಟು ಇದು ಆನ್ ಮಾಡಿದ್ದಾರೆ. ನಮ್ಮ ಮೇಡಮ್ನವ್ರಿಗೆ ನಾವು ಬೇಕಾದಷ್ಟು ಚಿರಋಣಿ ಆಗಿರ್ತೀರಿ. ಎಷ್ಟು ಕಾಲಾಂತರನೂ ಸುಳಿ ಋಣಿನೇ ನಾವು. ಆಯಮ್ಮನಿಗೆ ನಾವು ಯಾವತ್ತೂ ಧನ್ಯವಾದಗಳು.